ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to our YouTube channel N S P YouTube ಚಾನಲ್ಗೆ ನಿಮ್ಮೆಲ್ರಿಗೂ ಮತ್ತೊಮ್ಮೆ ಸ್ವಾಗತ. ನಾನಿವತ್ತು ಈ ವಿಡಿಯೋದಲ್ಲಿ ರುದ್ರಾಕ್ಷಿ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾಯಿದ್ದೀನಿ. ನನಗೆ ಗೊತ್ತಿರೋ ಅಷ್ಟು ಇನ್ಫಾರ್ಮೇಷನ್ನು, ಅಲ್ಲದೆ ನನಗೆ ಅದು ಎಷ್ಟು ಮುಖಗಳಿದೆ ಅನ್ನೋದನ್ನು ಅಷ್ಟು ನೀಟಾಗಿ ಕಂಡುಹಿಡಿಯೋದಕ್ಕೆ ಬರಲ್ಲ. ಹಾಗಾಗಿ ಕೆಲವೊಂದು ಇನ್ಫಾರ್ಮೇಷನ್ ನನ್ನ ಹಸ್ಬೆಂಡ್ ಜೊತೆ ತಗೊಂಡು ಅವ್ರಿಗೆ ಗೊತ್ತಿರೋದನ್ನು ಕೇಳಿ ತಿಳ್ಕೊಂಡು ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಅದೇ ನಮಗೆ ಒಂದು ಸಿಲ್ವರ್ ಆರ್ಡ್ರ್ ಇತ್ತು, ಐವತ್ನಾಲ್ಕು ರುದ್ರಾಕ್ಷಿನ ಸಿಲ್ವರಲ್ಲಿ ಸುತ್ತಿ ಕೊಡಿ ಅಂತ ಹೇಳಿದರು. ಹಾಗಾಗಿ ಇವಾಗ ಅದು ಹೇಗೋ ಐಟಮ್ ಬಂದಿತ್ತು, ನಾನು ಫ್ರೀ ಇದ್ದೆ, ಹಾಗಾಗಿ ಈ ವಿಡಿಯೋ ಮಾಡ್ಕೊತಾ ಇದ್ದೀನಿ. ಮೇಯ್ನ್ ಈ ರುದ್ರಾಕ್ಷಿನ ಶಿವಭಕ್ತರು ಯೂಸ್ ಮಾಡ್ತಾರೆ. ಪುರಾಣದ ಪ್ರಕಾರ ತ್ರಿಪುರಾಸುರ ಎಂಬ ರಾಕ್ಷಸನ ಸಂಹಾರ ಮಾಡಿದಾಗ ಶಿವನ ಕಣ್ಣಿಂದ ಆನಂದ ಬಾಷ್ಪ ಬಂತು, ಅದು ಭೂಮಿಗೆ ಬಿದ್ದು ಮೊಳಕೆ ಒಡೆದು ಅದು ಗಿಡ ಆಗಿ ಅದು ರುದ್ರಾಕ್ಷಿ ಮರ ಆಯಿತು ಅಂತ ಹೇಳ್ತಾರೆ. ಈ ರುದ್ರಾಕ್ಷಿ ಮಣಿಗಳನ್ನ ಜಾಸ್ತಿ ನಾರ್ತ್ ಸೈಡಲ್ಲಿ ಸಿಗತ್ತೆ ನಮಗೆ. ಇವಾಗೆಲ್ಲ ಭಾರತದಾದ್ಯಂತ ಇದನ್ನು ಬೆಳೀತಾರೆ. ಇವಾಗ ಗಿಡ ಈ ಗಿಡನ ಬೆಳೀತಾರೆ. ಅಂದರೆ ತುಂಬ ವರ್ಷ ಬೇಕು ಇದು ರುದ್ರಾಕ್ಷಿ ಕಾಯಿ ಬಿಡೋದಕ್ಕೆ. ನಾನಿಲ್ಲಿ ಇವತ್ತು ಮೂರು ರುದ್ರಾಕ್ಷಿನ ನಿಮಗೆ ತೋರಿಸ್ತೇನೆ, ಮೂರು ರೀತಿದು ಡಿಫ್ರೆಂಟ್ ಡಿಫ್ರೆಂಟ್ ಟೈಪು ಮತ್ತು ಡಿಫ್ರೆಂಟ್ ಸೈಜಲ್ಲಿ ಸಿಗತ್ತೆ ರುದ್ರಾಕ್ಷಿ. ಇವಾಗ ಬ್ಲ್ಯಾಕ್ ಕಲರ್ ರುದ್ರಾಕ್ಷಿ ಇದೆಯಲ್ಲ, ಅದು ಬ್ರೌನ್ಗಿಂತ ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ ಕಂಪೇರ್ ಮಾಡಿದ್ರೆ, ಸ್ವಲ್ಪ ರೇಟ್ ಜಾಸ್ತಿ ಬ್ಲ್ಯಾಕ್ ಕಲರ್ಗೆ. ಮತ್ತು ಸ್ವಾಮೀಜಿಗಳು ಆ ರೀತಿ ಅವರೆಲ್ಲ ತುಂಬ ದಪ್ಪ ದಪ್ಪದ ರುದ್ರಾಕ್ಷಿನ ಹಾಕ್ಕೊಂಡಿರ್ತಾರೆ. ಇವಾಗ ಡೈಲಿ ಯೂಸ್ ಮಾಡೋರು, ಜಪಮಾಲೆಯಾಗಿ ಮಾಡೋರು ಅವರೆಲ್ಲ ಸ್ವಲ್ಪ ಚಿಕ್ಕ ಸೈಜಲ್ಲಿ ರುದ್ರಾಕ್ಷಿನ ಇಟ್ಕೊಂಡಿರ್ತಾರೆ. ಈ ರುದ್ರಾಕ್ಷಿ ಬಂದು ಸಿಲ್ವರಲ್ಲಿ ಮಾಡಿರೋದಿದು. ಟೋಟಲ್ ಇದು ಬಂದು twenty two grams silver add ಆಗಿದೆ. ನೀವು ಇದೇ ಐವತ್ನಾಲ್ಕು ರುದ್ರಾಕ್ಷಿನ ಗೋಲ್ಡಲ್ಲಿ ಏನಾದರೂ ಮಾಡ್ಕೊತೀನಿ ಅಂದರೆ ಒಂದು forty five grams gold add ಆಗುತ್ತೆ. ಅಂದರೆ ನಾವು ಸಿಲ್ವರಲ್ಲಿ ಏನೇ ಐಟಮ್ ತೊಗೊಂಡ್ರು ಅದು ಡಬಲ್ಲು ಗೋಲ್ಡಲ್ಲಿ ಆಗುತ್ತೆ. ನಾವು ಒಂದು ಸಿಕ್ಸ್ ಮಂತ್ ಬ್ಯಾಕ್ ಒಂದು ಗೋಲ್ಡಲ್ಲಿ ಮಾಡಿದ್ವಿ, ಅವರು ಫಾರ್ಟಿ ಟು ಗ್ರಾಮ್ಸಲ್ಲಿ ಮಾಡಿಸ್ಕೊಂಡಿದ್ರು. ಅಂದರೆ ಅವರು ರ ಇವರು ಪಂಜಾಬ್ ಅವರು ಸಿಂಗ್ ಬರ್ತಾರಲ್ಲ ಅವರು ಅದು. ನಾನು ಗೋಲ್ಡು ಮತ್ತು ಸಿಲ್ವರು ಎರಡೂ ನೋಡಿದಾಗ ಅಂದರೆ ಗೋಲ್ಡ್ಗಿಂತ ಸಿಲ್ವರಲ್ಲಿ ಲುಕ್ಕು ಚೆನ್ನಾಗಿ ಕಾಣುತ್ತೆ. ರುದ್ರಾಕ್ಷಿನ ಸಿಲ್ವರಲ್ಲಿ ನಾವು ಸುತ್ತಿಸ್ಕೊಂಡಿದ್ದೆ ಲುಕ್ಕು ಚೆನ್ನಾಗಾಗತ್ತೆ. ಅಲ್ಲದೆ ಆಲ್ಮೋಸ್ಟ್ ಸಾಧಾರಣ ಎಲ್ಲರೂ ಗೋಲ್ಡ್ಗಿಂತ ಸಿಲ್ವರಲ್ಲೇ ಸುತ್ತಿಸ್ಕೊಳ್ಳೋದು. ನಾವು ಯೂಸ್ ಮಾಡಿದಾಗ ಅದು ಸಿಲ್ ನಾವು ಸ್ನಾನ ಮಾಡುವಾಗೆಲ್ಲ ಇದು ಹಾಕ್ಕೊತೀವಲ್ವ, ಸಿಲ್ವರ್ ಮೇಲೆ ನೀರು ಬಿದ್ದು ಅದು ನಮ್ಮ ಬಾಡಿಗೆ ಬಿದ್ದರೆ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ನೋಡಿ ಇಲ್ಲಿ ಮೂರು ಮೂರಿದೆ. ಹಾಗೆ ಜಪಮಾಲೆಯಾಗಿ ಮಾಡೋರು ನೂರ ಎಂಟು ಪೀಸ್ನ ಅವರು ಯೂಸ್ ಮಾಡ್ತಾರೆ. ಆದರೆ ಈ ಬಾಡಿನೆಲ್ಲ ಹಾಕ್ಕೊಂಡ್ರೆ ಅದು ತುಂಬ ಲಾಂಗ್ ಆಗುತ್ತೆ ಅಂದ್ಬಿಟ್ಟು ಅವರು ಫಿಫ್ಟಿ ಫೋರು ಅದರಲ್ಲಿ ಅರ್ಧ ಮಾಡಿಸ್ಕೊಂಡಿದ್ದಾರೆ. ನೋಡಿ ಇದು ಬ್ಲ್ಯಾಕ್ ಕಲರ್ ಇದೆ ರುದ್ರಾಕ್ಷಿ. ಇದು ಸ್ವಲ್ಪ ರೇಟ್ ಜಾಸ್ತಿ ಕಂಪೇರ್ ಮಾಡಿದ್ರೆ ಬ್ರೌನ್ಗಿಂತ ಸ್ವಲ್ಪ ರೇಟ್ ಜಾಸ್ತಿ ಬರುತ್ತೆ.
ಮೇಯ್ನ್ ಇದನ್ನು ಶಿವಭಕ್ತರು ಜಾಸ್ತಿ ಯೂಸ್ ಮಾಡ್ತಾರೆ. ಅಂದರೆ ಅದೆಲ್ಲ ಶಿವನಿಗೆ ತುಂಬ ಇಷ್ಟ ಆಗಿದ್ದು ರುದ್ರಾಕ್ಷಿ ಅಂತ ಹೇಳ್ಬಿಟ್ಟು. ಆದರೆ ಇವಾಗೆಲ್ಲ ಫ್ಯಾಷನ್ಗೆ ಹುಡುಗರು ಎಲ್ಲರೂ ಹಾಕ್ಕೊಳ್ಳೋದು ಕರುಂಗಲ ಮಾಲೆ ಆಗಲಿ ಅಥವಾ ರುದ್ರಾಕ್ಷಿ ಆಗಲಿ ಸ್ಫಟಿಕ ಆಗಲಿ ಆಲ್ಮೋಸ್ಟ್ ಎಲ್ಲರೂ ಯೂಸ್ ಮಾಡ್ತಾರೆ ಇವಾಗ. ಕೆಲವರು ಇದಂದರೆ ಬ್ರೇಸ್ಲೆಟ್ ಥರ ಮಾಡ್ಕೊಂಡಿರ್ತಾರೆ, ಕೆಲವರು ಹೀಗೆ ಜಪಮಾಲೆ ಥರ ಮಾಡಿಟ್ಕೊತಾರೆ. ಅಲ್ಲದೆ ಇದನ್ನು ಯೂಸ್ ಮಾಡುವಾಗ ನಾವು ನಾನ್ ವೆಜ್ ತಿನ್ನೋದಾಗಲಿ ಅಥವಾ ಡ್ರಿಂಕ್ಸ್ ಮಾಡೋದಾಗಲಿ ಆ ರೀತಿ ಎಲ್ಲ ಮಾಡಬಾರ್ದು ಅಂತ ಹೇಳ್ತಾರೆ. ರುದ್ರಾಕ್ಷಿಗೆ ತುಂಬ ಮಹತ್ವದ ಸ್ಥಾನ ಇದೆ, ತುಂಬ ಪವಿತ್ರವಾಗಿರೋದು ರುದ್ರಾಕ್ಷಿ. ಹಾಗಾಗಿ ಈ ರೀತಿ ಇದೆ. ಈ ರುದ್ರಾಕ್ಷಿನ ಇಪ್ಪತ್ತೆರಡು ಗ್ರಾಮಲ್ಲಿ ಮಾಡಿದ್ದಾರೆ. ನಿಮಗೇನಾದರೂ ವೆಯ್ಟು ಸ್ವಲ್ಪ ಕಮ್ಮಿ ಬೇಕಂತಂದರೆ ಈ ಮೇಲೆ ಕೆಳಗೆ ಕ್ಯಾಪ್ ಹಾಕಿದ್ದಾರಲ್ಲ, ಆ ಕ್ಯಾಪ್ನ ಬಿಟ್ಟರೆ ನಿಮಗೊಂದು ಫೈವ್ ಗ್ರಾಮ್ಸು ವೆಯ್ಟ್ ಕಮ್ಮಿ ಆಗುತ್ತೆ. ಒಂದು ಸಿಕ್ಸ್ಟೀನ್ ಸೆವೆಂಟೀನ್ ಗ್ರಾಮ್ಸಲ್ಲೆಲ್ಲ ಮಾಡಿಬಿಡ್ಬೋದು. ಇದು ಬಂದು ವೇ ಇದು ಲೆಂತ್ ಬಂದು ಟ್ವೆಂಟಿ ಫೋರ್ ಇಂಚಸ್ ಇದೆ. ಇದು ಸೀದಾ ನಾವು ಕುತ್ತಿಗೆ ಹಾಕೊಳ್ಳೋ ಥರನೇ, ಇದಕ್ಕೇನು ಹುಕ್ಕು ಆ ರೀತಿ ಏನು ಮಾಡಿರಲ್ಲ, ಹಾಗೆಯೇ ನಾವು ತೊಡ್ಸ್ಕೊಬೋದು, ಆ ರೀತಿ ಇರುತ್ತೆ. ಅಲ್ಲದೆ ನಾವೇನಾದರೂ ರುದ್ರಾಕ್ಷಿನ ಇದು ಸ್ನಾನ ಮಾಡುವಾಗೆಲ್ಲ ಹಾಕ್ಕೊಂಡಿರ್ತೀವಲ್ವ, ಆವಾಗ ಬಿಚ್ತೀವಿ. ಬಿಚ್ಚುವಾಗ ಅದೊಂಥರ ಗಲೀಜು ಥರ ಇರುತ್ತೆ, ವೈಟ್ ವೈಟ್ ಆಗಿರುತ್ತೆ, ಡಲ್ ಹೊಡಿತಾ ಇರುತ್ತೆ, ಶೈನಿಂಗ್ ಇರಲ್ಲ. ಆ ಟೈಮಲ್ಲಿ ನೀವು ಇದನ್ನು ಪಾಲಿಶಿಗೆಲ್ಲ ಏನು ಕೊಡೋದಕ್ಕೆ ಹೋಗಬೇಕಂತಿಲ್ಲ. ಸ್ವಲ್ಪ ಕೊಬ್ಬರಿ ಎಣ್ಣೆ ಹನಿನ ಹಾಕಿಬಿಟ್ಟು ಸ್ವಲ್ಪ ಬನಿಯನ್ ಕ್ಲಾತ್ ಬರುತ್ತಲ್ವ, ಅದರಲ್ಲಿ ಲೈಟಾಗಿ ರಬ್ ಮಾಡಿದ್ರೆ ಮೊದಲು ನಮ್ಗೆ ಯಾವ ರೀತಿ ಶೈನಿಂಗ್ ಇತ್ತೋ ಅದೇ ರೀತಿ ಬರುತ್ತೆ. ಇವನ್ ಹವಳನೂ ಅಷ್ಟೇನೆ, ಇವಾಗ ತಾಳಿ ಪಕ್ಕ ಎಲ್ಲ ಹವಳ ಹಾಕ್ಕೊಂಡಿರ್ತಾರೆ, ಅದು ಶೈನಿಂಗೇ ಇರಲ್ಲ, ವೈಟ್ ವೈಟ್ ಆಗಿ ಹೋಗಿರುತ್ತೆ. ಆ ಟೈಮಲ್ಲೂ ಅಷ್ಟೇ ನೀವು ಜಸ್ಟ್ ಒಂದು ಡ್ರಾಪ್ ಕೊಬ್ಬರಿ ಎಣ್ಣೆನ ಅದ್ರ ಮೇಲೆ ಹಾಕಿಬಿಟ್ಟು ನೀವು ಲೈಟಾಗಿ ಬೆರಳಲ್ಲೇ ಸ್ವಲ್ಪ ರಬ್ ಮಾಡಿದ್ರೆ ಸಾಕು, ಮೊದಲು ಯಾವ ರೀತಿ ಶೈನಿಂಗ್ ಇತ್ತು ಅದೇ ರೀತಿ ಶೈನಿಂಗ್ ಬರುತ್ತೆ ಹವಳನೂ ಅಷ್ಟೇನೆ. ನೋಡಿ ಈ ರೀತಿ ಬಂದಿದೆ. ಅದೇ ಈ ರುದ್ರಾಕ್ಷಿನ ನೀವೇನಾದರೂ ಹಾಕ್ಕೊಂಡು ಮತ್ತೆ ತೆಗೆದಿಟ್ಟಿದ್ದೀರಾ ಅಂತಂದರೆ ನೆಕ್ಸ್ಟ್ ಟೈಮ್ ಹಾಕ್ಕೊಳ್ಳುವಾಗ ಶುದ್ಧವಾಗಿರೋ ಹಾಲು ಅಥವಾ ನೀರಿಂದ ನೀಟಾಗಿ ಶುದ್ಧ ಮಾಡಿ, ಅಂದರೆ ಕ್ಲೀನ್ ಮಾಡಿಬಿಟ್ಟು ಮತ್ತೆ ನೀವು ಹಾಕ್ಕೊಳ್ಳಿ, ಆವಾಗ ತುಂಬ ಒಳ್ಳೆಯದು. ಅಲ್ಲದೆ ಯಾವುದೇ ಕಾರಣಕ್ಕೂ ನೀವು ಹಾಕಿರೋ ರುದ್ರಾಕ್ಷಿನ ಬೇರೆಯವ್ರ ಜೊತೆ ಬೇರೆಯವ್ರಿಗೆ ಕೊಡಬಾರ್ದು. ಮೇಯ್ನ್ ಇದು ಬಾಡಿಗೆ ಟಚ್ ಆಗೋ ರೀತಿಯೇ ಹಾಕ್ಕೊಬೇಕಿದು. ನಾವು ಇದು ಮೇಯ್ನ್ ಹಾಕ್ಕೊಳ್ಳೋದೇ ನಮ್ಮದು ಬಾಡಿನಲ್ಲಿ ಪಾಸಿಟಿವ್ ಎನರ್ಜಿ ಹೆಚ್ಚಾಗುತ್ತೆ ಅಂದ್ಬಿಟ್ಟು, ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಇದನ್ನು ಬೇರೆಯವ್ರಿಗೆ ಕೊಡಬಾರ್ದು. ಮೇಯ್ನಾಗಿ ರುದ್ರಾಕ್ಷಿನ ಶಿವಭಕ್ತರು ಜಾಸ್ತಿ ಯೂಸ್ ಮಾಡ್ತಾರೆ. ಇವಾಗೆಲ್ಲ ಇದನ್ನು ಭಕ್ತಿಗಿಂತ ಜಾಸ್ತಿ ಫ್ಯಾಷನಾಗಿ ಯೂಸ್ ಮಾಡೋರೇ ಜಾಸ್ತಿ. ರುದ್ರಾಕ್ಷಿ ಆಗಲಿ, ಸ್ಫಟಿಕ ಆಗಲಿ ಅಥವಾ ಕರುಂಗಲ ಮಾಲೆ ಆಗಲಿ ಇವಾಗೆಲ್ಲ ಫ್ಯಾಷನ್ಗೋಸ್ಕರ ಹಾಕ್ಕಂತಾರೆ. ಆದರೆ ರುದ್ರಾಕ್ಷಿಗೆ ತುಂಬ ಮಹತ್ವದ ಸ್ಥಾನ ಇದೆ ಮತ್ತು ಒಂದು ಪವಿತ್ರವಾದ ಸ್ಥಾನ ಇದೆ ರುದ್ರಾಕ್ಷಿಗೆ. ಫ್ರೆಂಡ್ಸ್, ನನಗೆ ಗೊತ್ತಿರೋಷ್ಟು ಇನ್ಫಾರ್ಮೇಷನ್ನ ನಿಮಗೆ ಈ ವಿ ನಿಮ್ಮ ಜೊತೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ನಿಮಗೇನಾದರೂ ಇದಕ್ಕಿಂತ ಜಾಸ್ತಿ ಏನಾದರೂ ಇನ್ಫಾರ್ಮೇಷನ್ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Thank you friends, thank you so much for watching. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಯಾರು ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.